ದೌಲತ್ತಲ್ ಮೆರೆದವರೆಲ್ಲ ಹಿಸ್ಟ್ರಿಲಿ ಉಳಿದೇ ಇಲ್ಲ.
ಕಾಲೆಳೆಯೋಕ್ ಬಂದವರೆಲ್ಲ ಕಾಲ ಕೆಳಗೆ ಉಳಿದೋದ್ರಲ್ಲ, ನೀನಂತೂ ನಲ್ವೇ ಅಲ್ಲ.
ನೀನಂತೋನಲ್ವೇ ಅಲ್ಲ,
ನಿನ್ನಂಗೆ ಯಾರೂ ಇಲ್ಲ.
ಕಪ್ಪೇಟ ಹಿಡಿಯೋರ್ನೆಲ್ಲ
ಸೈಡ್ಗಿಟ್ಟು ಒಯ್ತಾ ಇರ್ಲ. ಬೆಳೆದ ಬೆಳೆದ ಬೆಳೆದ
ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಎಲ್ರಿಗೂ ನಮಸ್ಕಾರ. ಈ ಋಣ ನಮ್ಮ ಉಯ್ಗೊಂಡನಹಳ್ಳಿಯ ಎಲ್ಲ ಪ್ರಮುಖರಿಗೆ ಇದು ಸಲ್ಲಿಸ್ತೀನಿ. ಯಾಕೆಂದ್ರೆ ನನ್ನನ್ನ ಎಲ್ಲೋ ಇದನ್ನ ತಗೊಂಬಂದು ಈ ಮಟ್ಟಕ್ಕೆ ತಂದಿರೋದು ನಮ್ಮ ಉಯ್ಗೊಂಡನಹಳ್ಳಿ ಗ್ರಾಮಸ್ಥರು. ಇದೇನಿದ್ರು ಕೊಡುಗೆ ನಮ್ಮ ಉಯ್ಗೊಂಡನಹಳ್ಳಿ ಎಲ್ಲ ಸರ್ವ ಜನಾಂಗಕ್ಕೂ ನಾನು ಅರ್ಪಿಸ್ತೇನೆ. ಮತ್ತೆ ಈ ಇದಕ್ಕೆ ನನ್ನ ಬೆನ್ನೆಲುಬಾಗಿ ನಿಂತಿದ್ದು ಮಂಜಣ್ಣ, ಅಮರಣ್ಣ, ಪುಷ್ಪಕ್ ಅವರು, ಅವ್ರಿಗೂ ಕೂಡ ನನ್ನ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಇಷ್ಟೆಲ್ಲ ಬೆಂಬಲ ಕೊಟ್ಟು 17ಕ್ಕೆ 17 ಜನನು ಗೆದ್ದು ಈಗ 18 ಜನನು ಬೆಂಬಲವಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ ನಮ್ಮೆಲ್ಲ ಸದಸ್ಯರಿಗೆ ಹೃದಯಪೂರ್ವಕವಾಗಿ ಋಣಿಯಾಗಿರ್ತೀನಿ ಅಂತ ನನ್ನಲ್ಲಿ ಎರಡು ಮಾತನ್ನ ಮುಗಿಸ್ತೇನೆ.
ಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ದೇವರಾಜ್ರವರು ಮಾತಿನ ಪ್ರಕಾರ ಇವತ್ತು ಅಧ್ಯಕ್ಷರನ್ನಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಹುಣಸೂರು ತಾಲೂಕು ಕಾಂಗ್ರೆಸ್ ಪಕ್ಷದ ವತಿಯಿಂದ ಆತ್ಮೀಯವಾದಂಥ ಅಭಿನಂದನೆಯನ್ನ ಮಂಜುನಾಥ್ ಅವರ ಪರವಾಗಿ ಸಲ್ಲಿಸ್ತಾ, ಏನು ಕಾಂಗ್ರೆಸ್ ಪಕ್ಷದ ರಾಜ್ಯದಲ್ಲಿ ಆಡಳಿತ ಹೇಗಿದೆಯೋ ಮುಂದಿನ ದಿನಗಳಲ್ಲಿ ತಾಲೂಕಲ್ಲೂ ಸಹ ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರು ನಿಷ್ಠಾವಂತ ಮುಖಂಡರುಗಳು ಹೆಚ್ಚಿನ ರೀತಿಯಲ್ಲಿ ಸಂಘಟಿಸುವುದರ ಮುಖಾಂತರ ಕಾಂಗ್ರೆಸ್ ಪಕ್ಷವನ್ನ ಮುಂದಿನ ದಿನಗಳಲ್ಲಿ ಶಾಸಕರನ್ನಾಗಿ ಮಾಡೋದಕ್ಕೆ ಸತತವಾಗಿ ದುಡಿಬೇಕು ಅಂತ ಕೇಳ್ತಾ, ಏನು ಈ ಒಂದು ಪಂಚಾಯತಿಯಲ್ಲಿ ಯಾವುದೇ ಗಲಾಟೆ ಘರ್ಷಣೆಗಳಿಲ್ಲದೆ ಏನು ಮಾತಿನ ಪ್ರಕಾರ ಅವ್ರು ಏನೇನು ಮಾತಾಡ್ಕೊಂಡಿದ್ರು ಅದ್ರ ಪ್ರಕಾರ ರಾಜೀನಾಮೆ ನೀಡಿ ಇವತ್ತು ಅಧ್ಯಕ್ಷರಿಗೆ ಅನುವು ಮಾಡಿಕೊಟ್ಟು ಒಗ್ಗಟ್ಟಿನವನ್ನ ಪ್ರದರ್ಶನ ಮಾಡಿದರೆ, ಈ ಒಗ್ಗಟ್ಟು ಪ್ರತಿ ಪಂಚಾಯತಿನಲ್ಲೂ ಬಂದ್ರೆ ಗ್ರಾಮಗಳಲ್ಲಿ ಶಾಂತಿ ಸುವ್ಯವಸ್ಥೆ ಬಹಳ ಚೆನ್ನಾಗಿರ್ತದೆ.
ಅಣ್ಣ ಅಣ್ಣ ನರಸಿಂಹ ನರಸಿಂಹ, ಅಲ್ಲಿ ಅವ್ರು ಕೇಳು ರಾಜ.
ಮತ್ತೆ ಜೊತೆಗೆ ಸೋದರತೆ, ಸಮಾನತೆ ಎಲ್ಲ ಇರ್ತದೆ. ಹಾಗಾಗಿ ಚುನಾವಣೆಗಳು ನಡಿ.